ಖಂಡಿತವಾಗ್ಲೂ ಭಾಷಣ ಮಾಡೋ ವೇದಿಕೆ ಇದಲ್ಲ, ನನಗೂ ಗೊತ್ತಿದೆ. ದತ್ತಿ ದಿನಾಚರಣೆ ಸಾಂಸ್ಕೃತಿಕ ಸಮಿತಿಯ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಸ್ಪರ್ಧೆಗಳ ಪ್ರಾರಂಭೋತ್ಸವದ ವೇದಿಕೆಯಲ್ಲಿ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಸ್ನೇಹಿತರು, ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಅಭಿಲಾಷ್ ರವರೇ, ನಮ್ಮ ಎರಡೂ ಸಂಸ್ಥೆಗಳ ವ್ಯವಸ್ಥಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಕೆ ಆರ್ ಲಕ್ಷ್ಮಣ ಸ್ವಾಮಿರವರೇ, ಈ ಒಂದು M P H S P P H ಎಸ್ನ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಎಂ ನಾರಾಯಣ ಸ್ವಾಮಿರವರೇ, ನಮ್ಮ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಆರ್ ವೆಂಕಟೇಶ್ರವರೇ, ಈ ಸಾಂಸ್ಕೃತಿಕ ಸಮಿತಿಯ ಸಂಪೂರ್ಣ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೇರಿಸಿಕೊಂಡು ಕಳೆದ ವರ್ಷ ಅತ್ಯುತ್ತಮವಾಗಿ ನಿರ್ವಹಿಸಿ ಮತ್ತು ಈ ಬಾರಿ ಸಹ ಯಶಸ್ವಿಯಾಗಿ ನಿರ್ವಹಿಸಲು ಕಂಕಣಬದ್ಧರಾಗಿರ್ತಕ್ಕಂತಹ ಎಂ ಮಹಂತೇಶ್ ಕಟಾಪುರ್ ಮಠರವರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಂದ ಬಂದಿರತಕ್ಕಂತಹ ಸಿಬ್ಬಂದಿ ವರ್ಗದವರೇ, ಪ್ರತಿಭೆಯನ್ನು ತೋರಿಸಲಿಕ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳೇ, ವಿಶೇಷವಾಗಿ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂತಹ ಸೋಸು ನಾಗೇಂದ್ರನಾಥ್ರವರೇ, ಅವರ ಶ್ರೀಮತಿಯವರೇ ಮತ್ತು ಶಾಂತಲಾ ಅರಸ್ರವರೇ, ಕೆ ವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳು ಸಾಮಾನ್ಯವಾಗಿ ಪ್ರತಿಭೆಗಳ ಅನ್ವೇಷಣೆಗೆ ಸದಾ ಮುಂದೆ ಇರ್ತದೆ. ಇವತ್ತು ಮಹಾಂತೇಶ್ ಅವರು ಮಾತನಾಡ್ತಾ ಹೇಳಿದ್ರು, ಈ ವೇದಿಕೆಯಲ್ಲಿ ಪ್ರಾರಂಭ ಮಾಡಿದಂಥವರು ಯಾವ ಯಾವ ಮಟ್ಟವನ್ನು ತಲುಪಿದ್ದಾರೆ ಅಂತ. ಈ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ದೇಶ ಸಹ ಅದೇ ಆಗಿರುತ್ತದೆ. ಇವತ್ತು ಚಿಕ್ಕ ಮಕ್ಕಳಲ್ಲಿ ಇವತ್ತು ಒಂದು ಒಳ್ಳೆಯ ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಇಂಥ ವೇದಿಕೆಗಳು ತುಂಬ ಅವಶ್ಯಕವಾಗಿದೆ. ಕಲೆ ಎಂಬತಕ್ಕಂಥದ್ದು ಯಾರ ಸ್ವತ್ತು ಅಲ್ಲ. ಇವತ್ತು ನಿಜವಾಗ್ಲೂ ಸಹ ಕಲೆಗೆ ನಾನು ಶ್ರಮ ಹಾಕಿ ಮುಂದೆ ಹೋಗ್ತೀನಿ ಅಂತ ಬಂದಂಥ ಪ್ರತಿಯೊಬ್ಬ ಕಲೆಗಾರನನ್ನ ಸಹ ಆ ತಾಯಿ ಸರಸ್ವತಿ ಆಶೀರ್ವದಿಸಿದ್ದಾಳೆ. ಇವತ್ತು ಈ ಎಳೆ ಕಂದಮ್ಮಗಳು ನಿಜವಾಗ್ಲೂ ಸಹ ನಾನು ತುಂಬ ಖುಷಿ ಆಯಿತು. ಈ ಮಕ್ಕಳು ಏನೇ ಮಾಡಿದ್ರು ಸಹ ವೇದಿಕೆ ಮೇಲೆ ನೋಡ್ಲಿಕ್ಕೆ ತುಂಬ ಖುಷಿ ಆಗ್ತದೆ. ಇವತ್ತು ಆ ಗಾಂಧಿ ಆಗಿರ್ಬೋದು, ಆ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ನಿಜವಾಗ್ಲೂ ಅವತಾರನೇ ಎತ್ತಿ ಬಂದಿದ್ದಾರೇನೋ ಇಲ್ಲಿ ಅನ್ನೋ ರೀತಿನಲ್ಲಿ ಅವರನ್ನ ಇಷ್ಟು ಚೆನ್ನಾಗಿ ಅವರಿಗೆ ವೇಷವನ್ನು ಧಾರಣೆ ಮಾಡಿರ್ತಕ್ಕಂಥ ಪೋಷಕರಿಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ ಬಂಧುಗಳೇ. ನಾನು ಆಗಲೇ ಹೇಳಿದಾಗೆ ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ. ಕಾರ್ಯಕ್ರಮ ಹತ್ತುವರೆಗೆ ಪ್ರಾರಂಭ ಆಗಬೇಕಾಗಿತ್ತು. ಆದರೆ ಕಳೆದ ಮೂರು ದಿನಗಳಿಂದ ಸತತವಾಗಿ ಕ್ರೀಡೆಗಳು ಇದ್ದಿದ್ದರಿಂದ ಸ್ವಲ್ಪ ತಡ ಆಯಿತು. ಮೊದಲನೇದಾಗಿ ತಡವಾಗಿ ಬಂದಿದ್ದಕ್ಕೆ ಎಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತೇನೆ. ಮತ್ತು ಈ ಮುಂದಿನ ಆರು ದಿನಗಳ ಕಾಲ ಸೋಮವಾರದಿಂದ ಮುಂದಿನ ಶನಿವಾರದವರೆಗೂ ಸಹ ಈ ವೇದಿಕೆಯಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು, ಅನೇಕ ವಿದ್ಯಾರ್ಥಿಗಳು ಅವರ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಇವತ್ತು ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದೇನೇನೆ, ಬಹುಮಾನ ಬರುತ್ತೆ ಬಿಡುತ್ತೆ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ನಮ್ಮ ಶ್ರಮ ಸರಿ ಇದ್ದರೆ, ನಮ್ಮ ಪ್ರಯತ್ನ ಸರಿ ಇದ್ದರೆ ಬಹುಮಾನ ಬಂದರೂ ಬರದಿದ್ದರೂ ಅದು ನಮಗೇನು ವ್ಯತ್ಯಾಸ ಕೊಡೋದಿಲ್ಲ. ನಮ್ಮ ತೃಪ್ತಿ ನಮಗೆ ಇರ್ತದೆ. ನಾನು ಪ್ರಯತ್ನ ಸರಿಯಾಗಿ ಮಾಡಿದ್ದೇನೆ, ನನ್ನ ಪ್ರತಿಭೆಯನ್ನು ನಾನು ಸರಿಯಾಗಿ ಆಚೆ ತಂದಿದ್ದೇನೆ, ನಾನು ಏನು ಅಂದುಕೊಂಡು ಬಂದೆನೋ ಅದನ್ನು ವೇದಿಕೆ ಮೇಲೆ ನಾನು ತೋರಿಸಿದ್ದೀನಿ ಎಂಬತಕ್ಕಂಥ ನಂಬಿಕೆ ನಿಮ್ಮಲ್ಲಿ ಇರಬೇಕು ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಮತ್ತೊಮ್ಮೆ ಈ ಆರು ದಿನಗಳ ಕಾಲ ಇಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಅನೇಕ ಪ್ರತಿಭೆಗಳು ಹೊರಹೊಮ್ಮಲಿ. ಇದು ಭಾಷಣ ಮಾಡುವಂಥ ವೇದಿಕೆ ಅಲ್ಲ, ಪುಟಾಣಿ ಮಕ್ಕಳು ನೀವು ಮಾಡುವಂತಹ ಪ್ರತಿಯೊಂದು ಚಟುವಟಿಕೆಯನ್ನ ನೋಡಲಿಕ್ಕೆ ನಾವೆಲ್ಲರೂ ಕಾತರರಾಗಿದ್ದೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗಿಯಾಗಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೇ ಸಿ ವಿ ವಿರವರ ಜಯಂತಿ ಅಂಗವಾಗಿ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಈ ದತ್ತಿ ದಿನಾಚರಣೆ ಮತ್ತು ಸಿ ವಿ ವಿರವರ ಜಯಂತಿ ಏನಿದೆ, ಇದು ಸಾಂಸ್ಕೃತಿಕ ಸ್ಪರ್ಧೆಗಳು. ನಾವು ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತೀವಿ. ಅದರಲ್ಲಿ ಒಂದು ಭಾಗ ಮಾತ್ರ ಈ ಸಾಂಸ್ಕೃತಿಕ ಸ್ಪರ್ಧೆಗಳು. ಸಿ ವಿ ವಿ ವೆಂಕಟರಾಯಪ್ಪನವರು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಲು, ಅವರ ಪ್ರತಿಭೆ ಬರೀ ಚಿಕ್ಕಬಳ್ಳಾಪುರಕ್ಕೆ, ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭ ಮಾಡಿರ್ತಕ್ಕಂಥ ಈ ಸ್ಪರ್ಧೆ ಇಂದು ದೇಶದ ತುಂಬೆಲ್ಲ ಪ್ರಖ್ಯಾತರಾಗಿರ್ತಕ್ಕಂಥವರು ಈ ಸಿ ವಿ ವಿ ವೇದಿಕೆಯಿಂದ ತಮ್ಮ ಪ್ರತಿಭೆಯನ್ನು ಬಾಲ್ಯದಲ್ಲಿ ತೋರಿಸಿ ಹೆಸರುವಾಸಿಯಾಗಿರ್ತಕ್ಕಂಥವರು. ಭಾಷಾಂತರಕಾರರಾಗಿರ್ತಕ್ಕಂಥ ವರದರಾಜು ಅವರು ಓದಿದ್ದು ಇದೇ ಶಾಲೆಯಲ್ಲಿ, ಇದೇ ವೇದಿಕೆಯ ಮೇಲೆ ತಮ್ಮ ಪ್ರದರ್ಶನವನ್ನು ತೋರಿಸ್ತಾ ಇದ್ರು. ಹಾಗೆ ಚಲನಚಿತ್ರ ನಟಿ ಹರಿಪ್ರಿಯ ಅವರು ಇದೇ ವೇದಿಕೆಯಲ್ಲಿ ನೃತ್ಯವನ್ನು ಮಾಡಿಬಿಟ್ಟು ಇವತ್ತು ಚಲನಚಿತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಆರ್ ಚಂದ್ರು ಅವರು ನಮ್ಮ ಗುರುಕುಲ ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇದೇ ವೇದಿಕೆಯಲ್ಲಿ ಗುರುಕುಲ ಆಶ್ರಮದಿಂದ ತಮ್ಮ ಪ್ರತಿಭೆಯನ್ನು ತೋರಿಸಿ ಇಂದು ಕರ್ನಾಟಕದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನಿರ್ದೇಶಕರಲ್ಲಿ ಆರ್ ಚಂದ್ರು ಕೂಡ ಒಬ್ಬರು. ಅಂಥ ಪ್ರತಿಭೆಯನ್ನು ಗುರುತಿಸುವಂಥ ಉದ್ದೇಶದಿಂದ ಸಿ ವಿ ವೆಂಕಟರಾಯಪ್ಪನವರು ಇಂಥ ಸ್ಪರ್ಧೆಗಳನ್ನು ಪ್ರಾರಂಭ ಮಾಡಿದ್ದು ಇನ್ನು ಸಾರ್ಥಕ ಅನಿಸುತ್ತೆ. ಮಕ್ಕಳೇ, ಇವತ್ತು ಇದೇ ಊರಲ್ಲಿ ನೀವು ಹುಟ್ಟಿದ್ದೀರಾ, ಬೆಳೆದಿದ್ದೀರಾ. ಆದರೆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸುವುದಕ್ಕೆ ಸಿ ವಿ ವಿ ವೇದಿಕೆ ಸಿದ್ಧವಾಗಿದೆ. ಆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಇಲ್ಲಿಗೆ ಮಾತ್ರ ಸೀಮಿತ ಆಗದೆ ದೇಶ ಮತ್ತು ವಿದೇಶಗಳಲ್ಲಿ ಹರಡಲಿ ಅಂತ ಹೇಳ್ತಾ, ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ವಂದನೆಗಳು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.